ಹಾಯ್ ಫ್ರೆಂಡ್ಸ್, ನಾನಿವತ್ತು ಬೆಲ್ಲದ ಚಹಾ ಮಾಡೋದು ಹೆಂಗಂತ ತೋರಿಸ್ತೀನಿ ನೋಡಿರಿ. ಇದು ಒಟ್ಟ ಒಡೆಯಂಗಿಲ್ಲ. ನೀವು ಬೆಲ್ಲ ಯಾವ್ದು ತೊಗೊತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರ್ತೈತಿ. ನೀವು ಚಲೋ ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡ್ರೆ ಒಟ್ಟ ಒಡೆಯಂಗಿಲ್ಲ. ನೀವು ಹಾಲ್ನಾಗಾರ ಮಾಡಿರಿ, ನೀರ್ನಾಗಾರ ಮಾಡಿರಿ, ಆರ್ಗ್ಯಾನಿಕ್ ಬೆಲ್ಲ ಇತ್ತಂದ್ರೆ ಒಡೆಯಂಗಿಲ್ಲ. ನಾನು ಇದನ್ನ ಹಾಲ್ನಾಗ ಮಾಡೀನಿ. ನೀವು ಏನರ ಹಾಲ್ನಾಗ ಮಾಡಿದ್ರೆ ಒಡಿತೈತಿ ಅನ್ನಂಗಿತ್ತಂದ್ರೆ ಹೆಂಗೆ ಮಾಡ್ಬೇಕಂತ ಹೇಳ್ತೀನಿ, ಪೂರ್ತಿ ವಿಡಿಯೋ ನೋಡಿರಿ. ನೋಡಿರಿ, ನಾನಿಲ್ಲೇ ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡೀನಿ. ಇದು ಪೌಡ್ರ್ ಬೆಲ್ಲ ನೋಡಿರಿ. 1 ಕಪ್ ಹಾಲು ತೊಗೊಂಡೀನಿ. ಈಗ ಒಲೆ ಹಚ್ಕೊಂಡು ಹಾಲು ಕಾಯಕ್ಕೆ ಇಟ್ಕೊಂಡೀನಿ. ನೆಕ್ಸ್ಟು 1 ಟೀ ಸ್ಪೂನು ಚಹಾ ಪುಡಿ ಹಾಕ್ಕೊಂಡೀನಿ. ಆಮೇಲೆ 2 ಟೀ ಸ್ಪೂನು ಬೆಲ್ಲ ಹಾಕ್ಕೊಂಡೀನಿ. ನೀವು ಸ್ವೀಟ್ ಭಾಳ ಬೇಕು ಅನ್ನಂಗಿತ್ತಂದ್ರೆ ಇನ್ನೊಂದು ಸ್ವಲ್ಪ ಬೇಕಂದ್ರೆ ಹಾಕ್ಕೋಬೋದು. ನಾನು 2 ಟೀ ಸ್ಪೂನ್ ಅಷ್ಟು ಹಾಕ್ಕೊಂಡೀನಿ. ಇದು ಪೌಡ್ರ್ ಬೆಲ್ಲ ತೊಗೊಂಡು ನಾನು. ಇದು ಆರ್ಗ್ಯಾನಿಕ್, ಪ್ಯೂರ್ ಆರ್ಗ್ಯಾನಿಕ್, ಹಾಗಾಗಿ ಹಾಲ್ನಾಗ ಮಾಡಿದರೂ ಇದು ಒಡೆಯಂಗಿಲ್ಲ. ನೋಡಿರಿ, ಇದನ್ನ ಚೆನ್ನಾಗಿ ಕುದಿಸ್ಕೋರಿ. ನೀವು ಹಾಲ್ನಾಗ ಮಾಡಿದರೂ ಒಡಿತೈತಿ ಅನ್ನಂಗಿತ್ತಂದ್ರೆ ಇನ್ನೊಂದು ಥರ ಮಾಡ್ಬೋದು. ನೀರಿನಾಗ ಮಾಡಿ ಪೂರ್ತಿ ಅದನ್ನು ಚಹಾ ರೆಡಿ ಆದಮೇಲೆ ಗ್ಲಾಸಿಗೆ ಸೋಸ್ಕೊಂಡು ಲಾಸ್ಟಿಗೆ ಬಿಸಿ ಹಾಲು ಹಾಕೋರಿ. ಹಾಗಿತ್ತಂದ್ರೂ ಕೆಲವೊಂದು ಸಲ ಒಡೆಯಂಗಿಲ್ಲ. ನೀವು ಆ ಥರ ಮಾಡಿದರೂ ಒಡಿತೈತಿ ಅಂದ್ರೆ ಅದು ಪ್ಯೂರ್ ಬೆಲ್ಲ ಇರಂಗಿಲ್ಲ. ಪ್ಯೂರ್ ಆರ್ಗ್ಯಾನಿಕ್ ಬೆಲ್ಲ ಇತ್ತಂದ್ರೆ ನೀವು ಹೆಂಗೆ ಮಾಡಿದರೂ ಚಹಾ ಒಡೆಯಂಗಿಲ್ಲ. ನೋಡಿರಿ, ನಾನು ಹಾಲ್ನಾಗ ಮಾಡೀನಿ, ಒಟ್ಟು ಒಡೆದಿಲ್ಲ, ಮಸ್ತ್ ಟೇಸ್ಟ್ ಆಗ್ತೈತಿ ಇದು. ಆಮೇಲೆ ಇನ್ನೊಂದು ಟಿಪ್ಸ್ ಏನಪ್ಪ ಅಂದ್ರೆ, ಚಹಾ ಕುಡಿದ್ರೆ ಆ್ಯಸಿಡಿಟಿ ಆಗ್ತೈತಿ ಅನ್ನೋ ಅಂಥವ್ರು ಚಹಾ ಕುಡಿಯೋಕ್ಕಿಂತ ಮುಂಚೆ ಚಂದಂಗೆ ಒಂದು ಗ್ಲಾಸ್ ನೀರು ಕುಡಿದು ಆಮೇಲೆ ಚಹಾ ಕುಡೀರಿ, ಅಂದ್ರೆ ಆ್ಯಸಿಡಿಟಿ ಆಗಂಗಿಲ್ಲ. ನೋಡಿರಿ, ಬೆಲ್ಲದ ಚಹಾ ರೆಡಿ ಆಗೈತಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. Thank you.